ನಮ್ಮ ಬೆಂಗಳೂರಲ್ಲಿ ವಾಟರ್ ಕ್ರೈಸಿಸ್ ಜಾಸ್ತಿ ಆಗ್ತಾ ಇದೆ. ಕ್ಲೀನ್ ವಾಟರ್ ಬರ್ತಾ ಇದ್ದ ಜಾಗದಲ್ಲಿ ಡರ್ಟಿ ವಾಟರ್ ಬರ್ತಾ ಇದೆ ಆ್ಯಂಡ್ ಜನರು ಆ ಡರ್ಟಿ ವಾಟರ್ನ ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ. ನಮ್ಮ ಬೆಂಗಳೂರು ಇಂಡಿಯಾದು one of the Silicon Valley. ಬೆಂಗಳೂರಲ್ಲಿ ಕುಡಿಯೋಕೆ ನೀರಿಲ್ಲ ಅಂದರೆ it is hard to survive. First of all, ಬೆಂಗಳೂರಲ್ಲಿ ಸಿಚುವೇಶನ್ ಎಷ್ಟು ಸೀರಿಯಸ್ ಆಗಿದೆ. Bengaluru is running out of water and ನಮ್ಮ ಬೆಂಗಳೂರಲ್ಲಿ ವಾಟರ್ ಎಂಡಾಗೋ ಪರಿಸ್ಥಿತಿಗೆ ಬಂದಿದೆ. ಮೊದಲಾದ್ರೆ ಬೋರ್ವೆಲ್ ಡಿಗ್ ಮಾಡಿದಾಗ 100 ಫೀಟಲ್ಲಿ ನೀರು ಸಿಗ್ತಾ ಇತ್ತು. ಆದರೆ ಇವಾಗ 1800 ಫೀಟ್ಸ್ ಡಿಗ್ ಮಾಡಿದ್ರು ನೀರು ಸಿಗೋದಿಲ್ಲ. ಗ್ರೌಂಡ್ ವಾಟರ್ ಎಂಡ್ ಆಗೋ ಪರಿಸ್ಥಿತಿಗೆ ಬಂದಿದೆ. ನಮಗೆ ಇವತ್ತು ನೀರಿರ್ಬೋದು, ಆದರೆ ನಾಳೆ ಒಂದು ಅವರ್ವರೆಗೂ ನೀರು ಬಂದು ಆಮೇಲೆ ನಾವು ವಾಟರ್ ಕಟ್ಸ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಬ್ಯಾಂಗ್ಳೂರು ಒಂದು ಸಿಲಿಕಾನ್ ವ್ಯಾಲಿ, ಸ್ಟಾರ್ಟಪ್ಸ್ಗೆ ಒಳ್ಳೆ ಜಾಗ ಆ್ಯಂಡ್ IT hub ಕೂಡ. ಆದರೆ ನಮ್ಮ ಬ್ಯಾಂಗ್ಳೂರಲ್ಲಿ ವಾಟರ್ ಕ್ರೈಸಿಸ್ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. In 2024 many news has come out that Bangalore is running out of water and in Bangalore water supplies are broken. ನಮ್ಮ ಬೆಂಗಳೂರಿಗೆ 70% ನೀರು ಕಾವೇರಿ ನದಿಯಿಂದ ಬರುತ್ತೆ ಆ್ಯಂಡ್ ಉಳಿದಿರೋ 30% ನೀರು ಗ್ರೌಂಡ್ ವಾಟರಿಂದ ಬರುತ್ತೆ. ಆ್ಯಂಡ್ ಕಾವೇರಿ ನದಿ ಮಾನ್ಸೂನ್ಸ್ ಮೇಲೆ ತುಂಬ ಡಿಪೆಂಡೆಂಟ್ ಆಗಿರುತ್ತೆ. ಮಾನ್ಸೂನ್ಸ್ ಚೆನ್ನಾಗಾದ್ರೆ ನಮ್ಮ ಬೆಂಗಳೂರಿಗೆ ಒಳ್ಳೆ ನೀರು ಸಿಗುತ್ತೆ. ಆದರೆ ಮಾನ್ಸೂನ್ಸ್ ಏನಾದರೂ ನೀಟಾಗಿ ಆಗಿಲ್ಲ ಅಂದರೆ ನಾವು ವಾಟರ್ ಕ್ರೈಸಿಸ್ನ ಫೇಸ್ ಮಾಡ್ತೀವಿ. ಆ್ಯಂಡ್ ಗ್ರೌಂಡ್ ವಾಟರಲ್ಲಿ ಕೂಡ ಇದೇ ಪ್ರಾಬ್ಲಮ್ ಆಗೋದು. ಇವಾಗಂತೂ ಗ್ರೌಂಡಿಂದ ನೀರು ಆಚೆ ಬರ್ತಾ ಇದೆ, ಆದರೆ ಮತ್ತೆ ನೀರು ಗ್ರೌಂಡ್ಗೆ ತಿರ್ಗಾ ಪಂಪ್ ಆಗ್ತಾ ಇಲ್ಲ. ನಮ್ಮ ಬೆಂಗಳೂರಲ್ಲಿ ಅರ್ಬನೈಸೇಷನ್ ಜಾಸ್ತಿ ಆಗ್ತಾ ಇದೆ, ಅಂದರೆ ಕಾಂಕ್ರಿಟೈಸೇಷನ್, ರೋಡ್, ಬಿಲ್ಡಿಂಗ್ಸ್ ಇದೆಲ್ಲನೂ 1000% ಗಂಟೆ ಇನ್ಕ್ರೀಸ್ ಆಗಿದೆ. ಆದರೆ ವಾಟರ್ ಬಾಡೀಸ್ 80%ವರೆಗೂ ಕಡಿಮೆ ಆಗಿದೆ. ನಮ್ಮ ಸಿಟಿನ ನಾವು ಡೆವಲಪ್ ಮಾಡೋದಕ್ಕೆ ಮಾಸ್ಟರ್ ಪ್ಲಾನ್ಸ್ ಮಾಡ್ತಾ ಇದ್ದೀವಿ, ತುಂಬ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ನ ಕಟ್ತಾ ಇದ್ದೀವಿ ಆ್ಯಂಡ್ IT ಪಾರ್ಕ್ಸ್ನ ನಿರ್ಮಾಣ ಮಾಡ್ತಾ ಇದ್ದೀವಿ. ಆದರೆ ನಾವು ಯಾವಾಗಾದ್ರೂ ವಾಟರ್ ಕ್ರೈಸಿಸ್ನ ಫೇಸ್ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಎಲ್ಲೂ ಡಿಸ್ಕಷನ್ನೇ ಆಗಲ್ಲ, ಯಾರು ಅದಕ್ಕೆ ಸೇಫ್ಟಿ ಮೆಜರ್ಸ್ ತಗೊಳ್ಳೋದೇ ಇಲ್ಲ. ಈ ಥರ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ನ ಮತ್ತು IT ಪಾರ್ಕ್ಸ್ನ ನಿರ್ಮಾಣ ಮಾಡೋದಕ್ಕೆ ನಮ್ಮ ಹತ್ರ ಲ್ಯಾಂಡ್ ತುಂಬ ಕಡಿಮೆ ಇದೆ. ಅದಕ್ಕೆ ನಾವು ದೊಡ್ಡ ದೊಡ್ಡ ಮರಗಳನ್ನ ಕಟ್ ಮಾಡ್ತೀವಿ ಆ್ಯಂಡ್ ಸಾಕಷ್ಟು ಲೇಕ್ಸ್ನ ಮುಚ್ತಾ ಇದ್ದೀವಿ ಆ್ಯಂಡ್ ಅದ್ರ ಮೇಲೆ ನಾವು ಬಿಲ್ಡಿಂಗ್ಸ್ನ ಕಟ್ತಾ ಇದ್ದೀವಿ. ಯಾವಾಗಾದ್ರೂ ಒಂದು ಏರಿಯಾ ಡೆವಲಪ್ ಆಗ್ತಾ ಇದೆ ಅಂದರೆ ಅಲ್ಲಿ ಪಾಪ್ಯುಲೇಷನ್ ಕೂಡ ಇನ್ಕ್ರೀಸ್ ಆಗುತ್ತೆ ಆ್ಯಂಡ್ ಅದ್ರ ಜೊತೆಯಲ್ಲಿ ಅಲ್ಲಿರೋ ವಾಟರ್ ರಿಕ್ವೈರ್ಮೆಂಟ್ಸ್ ಕೂಡ ಇನ್ಕ್ರೀಸ್ ಆಗುತ್ತೆ. ವಾಟರ್ ರಿಕ್ವೈರ್ಮೆಂಟ್ಸ್ ಜಾಸ್ತಿ ಆದಾಗ ನಾವು ಅದನ್ನು ಸ್ಯಾಟಿಸ್ಫೈ ಮಾಡಿಲ್ಲ ಅಂದ್ರೆ ನಾವು ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತೀವಿ. ಈ ತರ ಪ್ರಾಬ್ಲಮ್ಸ್ ಬಗ್ಗೆ ಯಾರು ಮಾತೇ ಆಡೋದಿಲ್ಲ, ಜಾಸ್ತಿ ಜನ ಡಿಸ್ಕಸ್ಸೇ ಮಾಡೋದಿಲ್ಲ. ನಮ್ಮ ಬೆಂಗಳೂರಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ತುಂಬಾ ಮ್ಯಾಂಡೇಟರಿ ಮಾಡಿದ್ದಾರೆ. ಆದ್ರೆ on the ground rain water harvesting ನಿಜವಾಗ್ಲೂ ಆಗಿದ್ರೆ ಇವತ್ತು ನಾವು ವಾಟರ್ ಕ್ರೈಸಿಸ್ನ ಫೇಸ್ ಮಾಡ್ತಾ ಇರಲಿಲ್ಲ. ಭೂಮಿ ಮೇಲೆ ನೀರು ಕಡಿಮೆ ಆದ್ರೆ ಏನಾಯಿತು, ನಾವು ಬೋರ್ವೆಲ್ ಡಿಗ್ ಮಾಡೋಣ. ನಾನು ಫಸ್ಟೇ ಹೇಳ್ದಂಗೆ ನಮಗೆ ಮೊದಲು ಬೋರ್ವೆಲ್ ಡಿಗ್ ಮಾಡಿದಾಗ 100 ಫೀಟ್ಸಲ್ಲಿ ನೀರು ಸಿಗ್ತಾ ಇತ್ತು. ಈಗ 1800 ಫೀಟ್ಸ್ ಒಳಗೋದ್ರೂ ನೀರು ಸಿಗೋದಿಲ್ಲ. ನಮ್ಮ ಬೆಂಗಳೂರಲ್ಲಿ 14,781 ಬೋರ್ವೆಲ್ಸ್ ಇದೆ. ಅದರಲ್ಲಿ 3297 ಬೋರ್ವೆಲ್ಸ್ ಖಾಲಿ ಇದೆ. ಅಂಡ್ ಮ್ಯಾಕ್ಸಿಮಮ್ ಬೋರ್ವೆಲ್ಸ್ ಇಂದ ತುಂಬಾ ಕಡಿಮೆ ನೀರು ಆಚೆ ಬರುತ್ತೆ. ಇಷ್ಟೊತ್ತು ನಾನು ಪ್ರಾಬ್ಲಮ್ಸ್ ಬಗ್ಗೆ ಮಾತಾಡಿದೆ. ಅಂಡ್ ಇವಾಗ ನಾನು ಸೊಲ್ಯೂಷನ್ಸ್ ಬಗ್ಗೆ ಮಾತಾಡ್ತೀನಿ. ಈ ಸೊಲ್ಯೂಷನ್ಸ್ನ ನೀವು ನಿಮ್ಮ ಲೈಫಲ್ಲಿ ಅಡಾಪ್ಟ್ ಮಾಡ್ಬೋದು. ಆ್ಯಂಡ್ ಇದರಿಂದ ನಿಮ್ಮ ಮನೆಗೆ ಬೇಕಾಗಿರೋಷ್ಟು ನೀವು ವಾಟರ್ನ ಸೇವ್ ಮಾಡ್ಬೋದು. ಫಸ್ಟು ನಮ್ಮ ಹತ್ರ ಇನ್ಫಿನಿಟ್ ವಾಟರ್ ಇದೆ, ನಮ್ಮ ಹತ್ರ ವಾಟರ್ ಎಂಡೇ ಆಗಲ್ಲ ಅನ್ನೋ ಥಿಂಕಿಂಗ್ನ ಸ್ಟಾಪ್ ಮಾಡಬೇಕು. ಆ್ಯಂಡ್ ನಾನು ಮೊದಲೇ ಹೇಳ್ದಂಗೆ ನಮ್ಮ ಬ್ಯಾಂಗ್ಳೂರಲ್ಲಿ ನಾವು ತುಂಬ ಅಪ್ಡೇಟ್ ಆಗ್ತಾ ಇದ್ದೀವಿ. ನಮ್ಮ ಸುತ್ತಲೂ ಇರೋ ಜಾಗಗಳನ್ನ ಅಪ್ಗ್ರೇಡ್ ಮಾಡ್ತಾ ಇದ್ದೀವಿ. ಬಿಲ್ಡಿಂಗ್ಸ್ ಜಾಸ್ತಿ ಆಗ್ತಾ ಇದೆ. ಆ ಬಿಲ್ಡಿಂಗ್ಸ್ಗೆ ನಮ್ಮಲ್ಲಿ ಜಾಗ ಇಲ್ದಲೆ ನಾವು ಮರಗಳನ್ನ ಕಟ್ ಮಾಡ್ತಾ ಇದ್ದೀವಿ, ಇರೋ ಲೇಕ್ಸ್ನು ಮುಚ್ತಾ ಇದ್ದೀವಿ. ಆ್ಯಂಡ್ ಈ ಥರ ಪ್ರಾಬ್ಲಮ್ಸ್ ಇನ್ನೂ ಜಾಸ್ತಿ ಆಗ್ತಾಯಿದ್ರೆ ನಮ್ಮಲ್ಲಿ ವಾಟರ್ ಕಡಿಮೆ ಆಗುತ್ತೆ. ಇದಕ್ಕೆ ಒಂದು ಸೊಲ್ಯೂಷನ್ ಇದೆ, ಅದೇ ರೀಯೂಸ್. ರೀಯೂಸ್ ಅಂದರೆ ಯೂಸ್ ಮಾಡಿರೋದನ್ನ ಮತ್ತೆ ಯೂಸ್ ಮಾಡೋದು. ಲೈಕ್ ಯೂಸ್ ಮಾಡಿರೋ ವಾಟರ್ನ ಮತ್ತೆ ಯೂಸ್ ಮಾಡೋದು. ನಿಮ್ಮ ಮನೇಲಂತೂ ವಾಟರ್ ಪ್ಯೂರಿಫೈಯರ್ ಇದ್ದೇ ಇರುತ್ತೆ. ಆ ವಾಟರ್ ಪ್ಯೂರಿಫೈಯರಲ್ಲಿ ವಾಟರ್ ಪ್ಯೂರಿಫೈ ಆಗಿ ಆಚೆ ಬರೋ ವೇಸ್ಟ್ ವಾಟರ್ನ ನೀವು ರೀಯೂಸ್ ಮಾಡ್ಬೋದು. ಅದನ್ನು ನಿಮ್ಮ ಟಾಯ್ಲೆಟ್ಸ್ಗೆ ಯೂಸ್ ಮಾಡ್ಬೋದು ಆ್ಯಂಡ್ ಫ್ಲಶಿಂಗ್ಗೆ ಯೂಸ್ ಮಾಡ್ಬೋದು. ಆ್ಯಂಡ್ ಸೆಕೆಂಡ್ ಸೊಲ್ಯೂಷನ್, ನಿಮ್ಮ ಮನೇಲಿರೋ ಟ್ಯಾಪ್ಸಲ್ಲಿ ವಾಟರ್ ಕನ್ವರ್ಟರ್ಸ್ನ ಇನ್ಸ್ಟಾಲ್ ಮಾಡೋದು. ನಿಮ್ಮ ಮನೇಲಿರೋ ಟ್ಯಾಪ್ಸಲ್ಲಿ ಈ ವಾಟರ್ ಕನ್ವರ್ಟರ್ಸ್ನ ಇನ್ಸ್ಟಾಲ್ ಮಾಡಿದ್ರೆ ವಾಟರ್ ಫೋರ್ಸ್ ಕಡಿಮೆ ಆಗುತ್ತೆ ಆ್ಯಂಡ್ ಅದು ಕ್ಲೀನ್ನೆಸ್ ಕೂಡ ಮೇಂಟೈನ್ ಮಾಡುತ್ತೆ. ಇವಾಗ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿದ್ರೆ ತುಂಬ ಒಳ್ಳೇದಾಗತ್ತೆ. ಇನ್ನು 2 ಇಲ್ಲ 3 ಮಂತ್ಸ್ ಆದಮೇಲೆ ರೈನಿ ಸೀಸನ್ ಸ್ಟಾರ್ಟ್ ಆಗುತ್ತೆ. ಆಗ ನಿಮ್ಮ ಕೈಯಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡೋಕ್ಕಾಗೋದಿಲ್ಲ. ಆ್ಯಂಡ್ ಇದೇ ಸೇಮ್ ಪ್ರಾಬ್ಲಮ್ ಮತ್ತೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಇಯರಲ್ಲಿ ಮತ್ತೆ ನಾವು ವಾಟರ್ ಕ್ರೈಸಿಸ್ನ ಫೇಸ್ ಮಾಡ್ತೀವಿ. ರೋಡಲ್ಲಿ ಯಾವುದಾದ್ರೂ ಒಂದು ವಾಟರ್ ಟ್ಯಾಂಕರ್ ನಿಂತ್ಕೊಂಡಿದ್ರೆ ಅದನ್ನು ನೀವು ಅಬ್ಸರ್ವ್ ಮಾಡಬೇಕು. ಅದನ್ನು ನೀವು ಅಬ್ಸರ್ವ್ ಮಾಡಿದ್ರೆ you will notice that ಆ ವಾಟರ್ ಟ್ಯಾಂಕರಿಂದ ನೀರು ಸೋರ್ತಾ ಇರುತ್ತೆ. ಇದೇ ಹಾಲು ಇಲ್ಲ ಪೆಟ್ರೋಲ್ ಏನಾದರೂ ಈ ಥರ ವೇಸ್ಟ್ ಆಗ್ತಾ ಇದ್ರೆ ನಮ್ಮ ಸರ್ಕಾರ ಆ್ಯಕ್ಷನ್ ತಗೊಳ್ದಲೇ ಇರ್ತಾ ಇತ್ತಾ? Definitely no. ನಮಗೆ ನೀರು ನೇಚರ್ ಕಡೆಯಿಂದ ಸಿಗ್ತಾ ಇರೋ ಒಂದು ಗಿಫ್ಟ್. ಆ ಗಿಫ್ಟ್ನ ನಾವು ಈ ಥರ ವೇಸ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಮುಂದೆ ಬರೋ ದಿನಗಳಲ್ಲಿ ವಾಟರ್ನ ಕೂಡ ಪೆಟ್ರೋಲ್ ಥರ ಬೈ ಮಾಡೋ ಪರಿಸ್ಥಿತಿ ಬರುತ್ತೆ. This is for today. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು Praveen, AK Royal Praveen, signing off. Meet you in the next video. Bye. Peace out.